ಯಲ್ಲಾಪುರದವರು ಪೊಟ್ಯಾಟೊ ಟ್ವಿಸ್ಟರ್ ಮಾಡ್ತಾ ಇದ್ದಾರೆ. ಹೆಸರೇನು? ಹಾ, ಸುಬೀರಾ? ಸುಬೀನ್. ನೋಡಿ, ಸುಬೀನ್ ಅವ್ರು ಪೊಟ್ಯಾಟೊ ಟ್ವಿಸ್ಟರ್ ಮಾಡ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ. ಇಲ್ಲಿ ಮತ್ತೆ ಜೋಳ ಇದೆ. ವ್ಯಾಪಾರ ಎಲ್ಲ ಹೇಗಿದೆ ಸರ್? ಹಾ, ಓಕೆ.
ಬರೀ ವಿಡಿಯೋ ಮಾಡ್ತೀರಿ, ತಿನ್ಬೇಕು ನೀವು.
ನೋಡಿ ಇಲ್ಲಿ ಮಿಠಾಯಿ ಎಲ್ಲ ಸಿಗ್ತಾ ಇದೆ. ರೇಟ್ ಎಲ್ಲ ಎಷ್ಟಿದೆ? ಎಷ್ಟಕ್ಕೆ? ನೋಡಿ, ಕಾಲ್ ಕೆಜಿಗೆ 80 ರೂಪಾಯಿ ಇದೆ. ಅಷ್ಟೆಲ್ಲ ರೇಟ್ ಇಲ್ಲ, ತುಂಬಾ ಕಷ್ಟಪಟ್ಟೆ ಮಾಡೋದಕ್ಕಾಗಿ ಎಷ್ಟು ಕೊಟ್ಟರು ಸಾಕಾಗಲ್ಲ.
ಮತ್ತೆ ಎಂತ ಬೇಡ.
ರೇಟ್ ಎಲ್ಲ ಎಷ್ಟಿದೆ ಇದಕ್ಕೆಲ್ಲ?
ಇದಕ್ಕೆಲ್ಲ 80, 70.
ನೋಡಿ, ಕಾಲ್ ಕೆಜಿ 80-70 ರೂಪಾಯಿ ಇದೆ. ಯಾವ ಊರು ನಿಮ್ದು?
ನಮ್ದಿದೆ ಸಿದ್ದಾಪುರ.
ಸಿದ್ದಾಪುರದವರೇ? ಹಾ, ಆರಾಮ್.
ಎಷ್ಟಾದಣ?
ಅಡ್ಡಿಲ್ಲ, ಬರ್ತೆ, ಆಮೇಲೆ ಬರ್ತೆ.
180.
ನನ್ ಕಬ್ಬಿನ ಹಾಲು ಅಂದ್ರೆ ಇಷ್ಟ. ನೋಡಿ, ಕಬ್ಬಿನ ಹಾಲಲ್ಲಿ ಮಾಡ್ತಿದ್ದಾರೆ. ಯಾವ ಊರು ನಿಮ್ದು? ಸೊರ್ಬನ? ಹೇಗಿದೆ ವ್ಯಾಪಾರ ಎಲ್ಲ?
ಅಡ್ಡಿಲ್ಲ, ಚೆನ್ನಾಗಿದೆ.
ಬರ್ಲಾ? ಎಲ್ಲ ಕಡೆ ಜಾತ್ರೆಗೆ ಹೋಗ್ತೀರಾ? ನೋಡಿ, ಯಾವ್ದೇ ಜಾತ್ರೆಗೆ ಹೋದ್ರೆ ಇವ್ರ ಅಂಗಡಿ ಹೋಗಿ. ಹೆಸರೇನು?
ಆಸಿಫ್.
ಹಾ, ಹಾಸಿಪ್ಪ.
ಆಸಿಫ್.
ನೋಡಿ, ಹಾಸಿಪ್ಪ ಅವ್ರ ಅಂಗಡಿ ಹೋಗಿ. ಈಗ ಕಲ್ಲಂಗಡಿ ಹಣ್ಣು ಅಂಗಡಿ ಎಲ್ಲ ಬಂತು. ಒಂದ್ ಕಪ್ಪಿಗೆಲ್ಲ 10 ರೂಪಾಯಿ ಇದೆಯಾ? ನೋಡಿ, 10 ರೂಪಾಯಿ ಇದೆ. ವ್ಯಾಪಾರ ಎಲ್ಲ ಹೇಗಿದೆ? ಚೆನ್ನಾಗಿದ್ಯಾ? ಹಾ, ಯೂಟ್ಯೂಬಲ್ಲಿ ಹಾಕ್ಲಿಕ್ಕೆ. ನೋಡಿ, ಇಲ್ಲಿ ಪೊಟ್ಯಾಟೊ ಟ್ವಿಸ್ಟರ್ ಎಲ್ಲ ಸಿಗ್ತಾ ಇದೆ. ಇಲ್ಲೇನಿದೆ? ಗೋಬಿ ಮಂಚೂರಿ ಅಂಗಡಿ. ವ್ಯಾಪಾರ ಎಲ್ಲ ಹೇಗಿದೆ? ವ್ಯಾಪಾರ ನೋಡಿ, ಇಲ್ಲಿ ಗೋಬಿ ಮಾಡ್ತಾ ಇದ್ರು. ಅಷ್ಟೆಲ್ಲ ಜನ ಕಾಣಿಸ್ತಾ ಇಲ್ಲ, ಮಧ್ಯಾಹ್ನನೇ ತುಂಬಾ ಜನ ಇದ್ರು. ವ್ಯಾಪಾರ ಎಲ್ಲ ಹೇಗಿದೆ?
ವ್ಯಾಪಾರ ಚೆನ್ನಾಗಿದೆ.
ಚೆನ್ನಾಗಿಲ್ವಾ?
ಚೆನ್ನಾಗಿದೆ, ಅಡ್ಡಿ ಇಲ್ಲ.
ಚೆನ್ನಾಗಿದ್ಯಾ? ಓಕೆ.
ಓಕೆ.
ನೋಡಿ, ಅಡ್ಡಿಲ್ವಂತೆ ವ್ಯಾಪಾರ. ಮಧ್ಯಾಹ್ನ ಸ್ವಲ್ಪ ಜನ ಇದ್ರೇನಲ್ವಾ? ಈಗ ಸ್ವಲ್ಪ ಐಸ್ ಕ್ರೀಮ್ ಕಡಿಮೆ ಆಗ್ತಾರಲ್ಲ ನೋಡಿ. ನೋಡಿ, ಇಲ್ಲಿ ಗೋಬಿ ಎಲ್ಲ ಮಾಡ್ತಾ ಇದ್ದಾರೆ. ಮಿರ್ಚಿನೂ ರೆಡಿ ಆಗಿದೆ. ಹೇಗಿದೆ ವ್ಯಾಪಾರ ಎಲ್ಲ? ಯಾವ ಊರು ನಿಮ್ದು? ಹೇರೂರಾ? ಗುಳಿ. ಹಾ, ನೋಡಿ, ಹೇರೂರವ್ರಂತೆ. ಹೋಗಿ ಪ್ರತಿ ಎಲ್ಲ ಜಾತ್ರೆಗೆ ಹೋಗ್ತೀರಾ? ನೋಡಿ, ಯಾವ್ದೇ ಜಾತ್ರೆಗೆ ಹೋದ್ರು ಇವ್ರ ಅಂಗಡಿಗೆ ಹೋಗಿ ಆಯ್ತಾ? ಈ ಕಡೆ ಸ್ವೀಟ್ ಕಾರ್ನ್ ಅಂಗಡಿ ಇದೆ. ವ್ಯಾಪಾರ ಎಲ್ಲ ಹೇಗಿದೆ? ನೋಡಿ, ಪರವಾಗಿಲ್ವಂತೆ. ನೋಡಿ, ಇಲ್ಲೂ ಕೂಡ ಪಾನಿಪುರಿ ಅಂಗಡಿ ಇದೆ. ಮೇಡಮ್ ಮಾಡ್ತಿದ್ದಾರೆ. ಮೇಡಮ್, ವ್ಯಾಪಾರ ಎಲ್ಲ ಹೇಗಿದೆ? ಇದೇ ಊರಾ? ನೋಡಿ, ಯಲ್ಲಾಪುರದಿಂದ ಬಂದಿದ್ದಾರೆ. ಎಲ್ಲ ಜಾತ್ರೆಗೆ ಹೋಗ್ತೀರಾ? ನೋಡಿ, ಯಾವ್ದಾದ್ರು ಜಾತ್ರೆಗೆ ಹೋದ್ರೆ ಇವ್ರ ಅಂಗಡಿಗೆ ಹೋಗಿ.
ನೋಡಿ ಇಲ್ಲಿ ಪಿಪಿ ಎಲ್ಲ ಸಿಗ್ತಾ ಇದೆ, ಶೇಂಗಾ ಸಿಗ್ತಾ ಇದೆ. ಎಷ್ಟು ರೂಪಾಯಿ?
10 ರೂಪಾಯಿ.
10 ರೂಪಾಯಿಗೆ ಶೇಂಗಾ ಸಿಗ್ತಾ ಇದೆ. ಇಲ್ಲಿ 10 ರೂಪಾಯಿಗೆ ಸಿಗೋದಂದ್ರೆ ಇದೊಂದೇ ಅನ್ಸುತ್ತೆ ಈಗ ಸದ್ಯಕ್ಕೆ. ಯಾವೂರು?
ನಮ್ದು ಹೊಳೆಮರೂರು.
ಹೊಳೆಮೂರು ಇಲ್ಲ ಅಲ್ವಾ? ಚಂದ್ರಗುತ್ತಿ ರೋಡು. ನೋಡಿ ಹೊಳೆಮೂರು ಅವ್ರ ಹೆಸರೇನು?
ಸುರೇಶ್ ಗೌಡ್ರು.
ನೋಡಿ ಸುರೇಶ್ ಗೌಡ್ರು ಶೇಂಗಾ ಮಾರ್ತಾ ಇದ್ದಾರೆ. ಎಲ್ಲ ಜಾತ್ರೆ ಹೋಗ್ತೀರಾ?
ಇನ್ಮೇಲೆ ಹೌದು.
ಹಾ ನೋಡಿ ಜಾತ್ರೆಗೆ ಹೋದ್ರೆ ಇವ್ರ ಹತ್ರನು ಕೂಡ ವ್ಯಾಪಾರ ಮಾಡಿ ಬರ್ತೆ. ಈ ಕಡೆ ಎಲ್ಲ ಸ್ಟೇಷನರಿ ಅಂಗಡಿಗಳಿದೆ. ಇಲ್ಲೆಲ್ಲ ಸ್ಟೇಷನರಿ ಅಂಗಡಿಗಳೇ ಎಲ್ಲ. ಎಲ್ಲ 100 ರೂಪಾಯಿ ಇದೆ. ಹಾಯ್ ಮೇಡಮ್, ವ್ಯಾಪಾರ ಎಲ್ಲ ಹೆಂಗಿದೆ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹಾ ನೋಡಿ 100 ರುಪೀಸ್ಗೆಲ್ಲ ಎಲ್ಲ ಸಿಗ್ತಾ ಇದೆ.
ಓನ್ಲಿ 100 ರುಪೀಸ್. ಯಾವ ತಗೊಂಡ್ರೆ 100 rupees, only 100, only 100.
ನೋಡಿ ಇಲ್ಲಿ ಲೇಡೀಸ್ ಡ್ರೆಸ್ ಎಲ್ಲ ಸಿಗ್ತಾ ಇದೆ. ಎಷ್ಟಿದೆ ರೇಟ್ ಎಲ್ಲ ಇದಕ್ಕೆಲ್ಲ?
ಯಾವುದು? ಬೇರೆ ಬೇರೆ ರೇಟ್ ಇದೆ.
ಹಾ ನೋಡಿ 250 200ಗೆಲ್ಲ ಡ್ರೆಸ್ ಎಲ್ಲ ಸಿಗ್ತಾ ಇದೆ.
250 ಇದೆ, 200 ಇದೆ.
ಯಾವೂರು?
ನಮ್ದು ಬೇರ್ಕಣಿ.
ಹಾ ನೋಡಿ ಬೇಡ್ಕಣಿಯವರು. ನೋಡಿ ಇಲ್ಲೆಲ್ಲ ಸ್ಟೇಷನರಿ ಐಟಮ್ಗಳಿದೆ. ಇಲ್ಲಿ ಮಾತ್ರ ವಿಮಲ್ ಇರೋದು, ಮತ್ತೆ ಎಲ್ಲೂ ಕಡೆ ಸಿಕ್ಕಿಲ್ಲ ನಂಗೆ ವಿಮಲ್. ಪಾನೆಲ್ಲ ಎಷ್ಟಿದೆ ರೇಟ್? ಎಷ್ಟು ಮಾಡಿದೀರಾ ಪಾನಿಗೆಲ್ಲ? ನೋಡಿ 10 ರೂಪಾಯಿಗೆಲ್ಲ ಪಾನೆಲ್ಲ ಸಿಗ್ತಾ ಇದೆ. ಈ ಕಡೆ ಸ್ಲಿಪ್ಪರ್ಗಳಿದೆ, ಸಾರಿಗಳೆಲ್ಲ. ಈ ಕಡೆ ಲೇಡೀಸ್ ಬ್ಯಾಗ್ ಎಲ್ಲ ಇದೆ. ಇದಕ್ಕೆಲ್ಲ ಎಷ್ಟಿದೆ ಕೋಡಿಗೆ?
ಹಾ, 20 ರೂಪಾಯಿ, 50 ರೂಪಾಯಿ.
ಇದಕ್ಕೆಲ್ಲ ಎಷ್ಟಿದೆ? ಹಾ ನೋಡಿ 50 ರೂಪಾಯಿ ಕೋಡೆಲ್ಲ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ. ನಾನು ಫಸ್ಟ್ ಖರೀದಿ ಮಾಡಿದೆ ಕೋಡೆಲ್ಲ, ಈಗ ಮುಂದೆ ಹೋಗ್ತಾ ಇದ್ದೀನಿ. ನೋಡಿ ವಾಚ್ ಎಲ್ಲ ಸಿಗ್ತಾ ಇದೆ. ಎಷ್ಟಿದೆ ರೇಟ್ ಎಲ್ಲ?
150,
ನೋಡಿ 150 ರೂಪಾಯಿಗೆಲ್ಲ ಎಷ್ಟು ಚೆನ್ನಾಗಿರೋ ವಾಚ್ ಇದೆ ಅಂತ.
200, 350.
ನೋಡಿ ವಾಚ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದೆಲ್ಲ ರಿಯಲ್ ಆಗು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನೋಡಿ ಹಣ್ಕಾಯಿ ಎಲ್ಲ ಮಾಡ್ತಿದ್ದಾರೆ. ವ್ಯಾಪಾರ ಎಲ್ಲ ಹೇಗಿದೆ?
ವ್ಯಾಪಾರ ಇಲ್ಲ.
ವ್ಯಾಪಾರ ಸ್ವಲ್ಪ ಡೌನ್ ಇದೆ ಅಂತೆ. ಹಾಯ್ ನಮ್ಮ ವಿಟೋಬಾಲ ಸಿಕ್ಕಿದ್ರು. ಹಾಯ್ ನೋಡಿ ಸುಮಂತ್ ಅವರು, ಡಿಗ್ರಿ ಕಾಲೇಜಿನ ಸುಮಂತ. ನೋಡಿ ಇಲ್ಲಿ ಬ್ಯಾಂಗಲ್ಸ್ ಎಲ್ಲ ಸಿಗ್ತಿದೆ. ಇಲ್ಲಿ ಹಣ್ಣುಕಾಯಿ ಅಂಗಡಿ. ವ್ಯಾಪಾರ ಎಲ್ಲ ಹೆಂಗಿದೆ ಮೇಡಮ್?
ಚೆನ್ನಾಗಿದ್ಯಾ ನೋಡಿ ವ್ಯಾಪಾರ ಚೆನ್ನಾಗಿ. ಯಾವ ಊರು?
ಇಲ್ಲೇ ಸಿದ್ದಾಪುರ.
ಹಾ ಹಾ ನೋಡಿ ಮಿಸ್ಟರ್ ಮಂಜುನಾಥ್ ಅಂತೆ ಹಾವೇರಿ ಅವರು ಸಿಕ್ಕಿದ್ರು, ತುಂಬಾ ಖುಷಿ ಆಯ್ತು. ಜಾತ್ರೆ ಎಲ್ಲ ಚೆನ್ನಾಗಿ ಮಾಡಿ, ಬರ್ತೀನಿ, ಹಾಕಿರ್ತೀನಿ ವಿಡಿಯೋ. ಇಲ್ಲೂ ಹಣ್ಣುಕಾಯಿ ಅಂಗಡಿನೇ ಇದೆ. ಹೇಗಿದೆ ವ್ಯಾಪಾರ ಎಲ್ಲ?
ಅಡ್ಡಿಲ್ಲ.
ಯಾವ ಊರು ನಿಮ್ದು?
ನಮ್ದಿಲ್ಲ ಗುಡೂರು ಸಿದ್ದಾಪುರ ರವೀಂದ್ರನಗರ.
ಮದನ್ ಅವರೆಲ್ಲ ಸಿಕ್ಕಿದ್ರು, ಹಣಜಿ ಬೈಲವರು. ಜಾತ್ರೆ ಎಲ್ಲ ಆಯ್ತಾ? ಚೆನ್ನಾಗ್ ಮಾಡಿದ್ರ? ಎಷ್ಟ್ ಖರ್ಚು ಮಾಡಿದ್ರಿ?
ಖರ್ಚು ಲೆಕ್ಕಲ್ಲ, ಸುಮ್ಮನೆ ಲೆಕ್ಕಿಲ್ಲ.
ಹಾ ಹಾ, ತುಂಬಾ ಖರ್ಚು ಮಾಡಿದ್ರಂತೆ. ಬರ್ತೀನಿ. ಕಡೆ ಇದು ಲಾಸ್ಟ್ ಅಂಗಡಿ, ಹಣ್ಣಕಾಯಿ ಅಂಗಡಿ. ವ್ಯಾಪಾರ ಎಲ್ಲ ಹೇಗಿದೆ? ಚೆನ್ನಾಗಿದೆ ಅಂತೆ ವ್ಯಾಪಾರ. ಯಾವ ಊರು?
ಅಣಜಿ ಬೈಲು, ಅಣಜಿ ಬೈಲು.
ಹಾ ನೋಡಿ ಹಣಜಿ ಬೈಲವರು. ಬರ್ತೀನಿ. ಈಗ ಎಂಟ್ರೆನ್ಸ್ ಹತ್ರ ಬಂದೆ, ನೋಡಿ ಯಾವ ತರ ಕಾಣಿಸ್ತಾ ಇದೆ ಅಂತ ಲೈಟಿಂಗ್ಸ್ ಎಲ್ಲ. ಈಗ ದೇವಸ್ಥಾನ ಮೇಲ್ಗಡೆ ಹೋಗ್ತಾ ಇದ್ದೀನಿ,
ಬನ್ನಿ ಬನ್ನಿ, ಅಯ್ಯಪ್ಪ ಸ್ವಾಮಿ ಪಾತ್ರರಾಗಲು ಟಿಕೆಟ್ ಅನ್ನ ಖರೀದಿಸಿ
ತುಂಬಾ ಕಾಣಿಸ್ತಾ ಇದೆ ನೋಡಿ. ಬೆಳಗ್ಗೆ ಬಂದಾಗ್ಲೇ ಬೇರೆ ತರ ಕಾಣಿಸ್ತಾ ಇತ್ತು, ಈಗ ನೋಡಿ ಯಾವ ತರ ಕಾಣಿಸ್ತಾ ಇದೆ ಅಂತ ಲೈಟಿಂಗ್ಸ್ ಎಲ್ಲ.
ಗೆಲ್ಲರಿ. ಟಿಕೆಟಿನ ಬೆಲೆ ಕೇವಲ 100 ರೂಪಾಯಿ ಮಾತ್ರ. ಒಂದು ಟಿಕೆಟ್ನ ಬೆಲೆ ಕೇವಲ 100 ರೂಪಾಯಿ ಮಾತ್ರ.
ನೋಡಿ ಕೆಳಗಡೆ ಎಲ್ಲ ಯಾವ ತರ ಕಾಣಿಸ್ತಾ ಇದೆ ಅಂತ. ಸರಿ ಸರಿ ಸರಿ. ಈಗ ನಾ ಇನ್ನೊಂದು ಸ್ಟೆಪ್ ಮೇಲ್ಗಡೆ ಬಂದೆ, ಮೇಲ್ಗಡೆ ನಡೀತಾ ಇದೆ, ಆಮೇಲೆ ಕೆಳಗಡೆ ತೋರಿಸ್ತೀನಿ. ರಶ್ ಇದೆ ಸಿಕ್ಕಾಪಟ್ಟೆ ಮೆಟ್ಲಲ್ಲಿ, ಬೆಳಗ್ಗೆ ಎಲ್ಲ ಇಷ್ಟು ಇರ್ಲಿಲ್ಲ.
ಮಕ್ಕಳು ಒಬ್ಬ ಇಲ್ಲಿ SLC.